ಮುಂದಿನ ವಿಚಾರಗೋಷ್ಠಿಯಲ್ಲಿ ಏನೆಲ್ಲ ಇರುತ್ತೆ, ಯಾವೆಲ್ಲ ಗಣ್ಯರು ಬಂದು ನಮ್ಮೊಟ್ಟಿಗೆ ಮಾತನಾಡ್ತಾರೆ, ಇದ್ರ ಬಗ್ಗೆ ವಿಚಾರವನ್ನ ತಿಳಿಸ್ಕೊಡೋಕೆ ನಾನು ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಶ್ರೀಯುತ ಪಂಚಾಕ್ಷರಯ್ಯ ಹೆಚ್ ಕೆ. ಇವರು ಸೀನಿಯರ್ ಮ್ಯಾನೇಜರ್ ಎಚ್ ಆರ್ ಆಗಿದ್ದಾರೆ ಹಿಟಾಚಿ ರೈಲ್ನಲ್ಲಿ. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಸರ್. ಮುಂದಿನ ವಿಚಾರಗೋಷ್ಠಿಗಾಗಿ ನಮ್ಮ ಎಲ್ಲ ಪ್ರೇಕ್ಷಕರು ಕಾದಿದ್ದಾರೆ, ಏನು ಅಂತ ತಿಳಿಸ್ಕೊಡಿ.
ಸಮ್ಮೇಳನದ ಮೊದಲನೇ ವಿಚಾರಗೋಷ್ಠಿಗೆ ತಮ್ಮೆಲ್ಲರಿಗೂ ಸ್ವಾಗತ. ವಿಚಾರಗೋಷ್ಠಿಯ ವಿಷಯ ಉದ್ಯೋಗಿಗಳ ಕ್ಷೇಮ ಕಾರ್ಯಕ್ರಮಗಳು ಏನು, ಹೇಗೆ ಮತ್ತು ಏಕೆ. ಇಂದಿಗೂ ನಮ್ಮ ಅಜ್ಜ ಅಜ್ಜಿ ಉತ್ತಮ ಆರೋಗ್ಯವನ್ನು ತಮ್ಮದಾಗಿಸಿಕೊಂಡು ನಮಗಿಂತ ಹುಮ್ಮಸ್ಸಾಗಿ ಚುರುಕಾಗಿ ಇರುವುದು ನಾವೆಲ್ಲ ನೋಡಿದ್ದೇವೆ. ದುರದೃಷ್ಟವೆಂದರೆ ಎಲ್ ಕೆ ಜಿಯ ಮಕ್ಕಳೇ ಕನ್ನಡಕ ಧರಿಸುವ ದುಸ್ಥಿತಿಗೆ ನಾವು ತಲುಪಿದ್ದೇವೆ. ಬಿ ಪಿ, ಶುಗರ್ ಮುಂತಾದ ಕಾಯಿಲೆಗಳು ಯಾವ ವಯಸ್ಸಿನ ಭೇದವಿಲ್ಲದೆ ನಮ್ಮನ್ನು ಸೇರುತ್ತಿವೆ. ಇದೆಲ್ಲದಕ್ಕೂ ಕಾರಣ ನಮ್ಮಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ಕಡಿಮೆಯಾಗುತ್ತಿರುವುದು. ಇಂತಹ ಸಮಯದಲ್ಲಿ ಉದ್ಯೋಗಿಗಳ ಕ್ಷೇಮ ಕಾರ್ಯಕ್ರಮಗಳ ಬಗ್ಗೆ ಚರ್ಚಿಸುವುದು ಪ್ರಸ್ತುತ. ಈ ವಿಚಾರಗೋಷ್ಠಿಗೆ ವಿಷಯ ತಜ್ಞರನ್ನು ಮೊದಲಿಗೆ ಆಹ್ವಾನಿಸೋಣ. ಮೊದಲಿಗೆ ಡಾಕ್ಟರ್ ಶುಭಾ ಮಧುಸೂದನ್ ಮೇಡಮ್ ಅವರು. ಡಾಕ್ಟರ್ ಶುಭಾ ಮಧುಸೂದನ್ ರವರು ಬೆಂಗಳೂರು ದೂರದರ್ಶನದಲ್ಲಿ ಪ್ರಾದೇಶಿಕ ಸುದ್ದಿ ಸುದ್ದಿ ಸಂಪಾದಕರು, ಸುದ್ದಿ ನಿರೂಪಕರು, ಸಾಂಸ್ಥಿಕ ತರಬೇತುದಾರರು ಮತ್ತು ಫೋರ್ಟಿಸ್ ಆಸ್ಪತ್ರೆಯಲ್ಲಿ ಮನಃಶಾಸ್ತ್ರರಾಗಿ ಮನಃಶಾಸ್ತ್ರಜ್ಞರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಮನಸ್ವಿ ಡೈನಾಮಿಕ್ಸ್ ಪ್ರೈವೇಟ್ ಲಿಮಿಟೆಡ್ನ ಸಂಸ್ಥಾಪಕರಾಗಿದ್ದಾರೆ. ಮೇಡಮ್, ದಯವಿಟ್ಟು ವೇದಿಕೆಗೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಎರಡನೆಯದಾಗಿ ಶ್ರೀಯುತ ಡಾಕ್ಟರ್ ಅಶೋಕ್ ಸರ್ ಅವರು. ಶ್ರೀಯುತ ಡಾಕ್ಟರ್ ಅಶೋಕ್ ರವರು ಪ್ರಸ್ತುತ ಕಾರ್ಖಾನೆಗಳ ಜಂಟಿ ನಿರ್ದೇಶಕರು, ವೈದ್ಯಕೀಯ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರು, ಇಲ್ಲಿ ಇವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಸರ್, ನಿಮ್ಮನ್ನು ಸಹ ನಾನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ನಂತರ ಶ್ರೀಯುತ ಸಂತೋಷ್ ರಾವ್ ಕೆ. ಶ್ರೀಯುತ ಸಂತೋಷ್ ರಾವ್ ಕೆ ರವರು ಮಾನವ ಸಂಪನ್ಮೂಲ ವಿಭಾಗ, ಟೊಯಾಟೊ ಇಂಡಸ್ಟ್ರೀಸ್ ಇಂಜಿನ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಉಪಾಧ್ಯಕ್ಷರಾಗಿ ಮಾನವ ಸಂಪನ್ಮೂಲ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸರ್, ತಮಗೂ ಸಹ ವೇದಿಕೆಗೆ ಬರಲು ನಾನು ಆಹ್ವಾನಿಸುತ್ತಿದ್ದೇನೆ. ಶ್ರೀ ಡಾಕ್ಟರ್ ಸಾದಿಕ್ ಸಾಹೇಬ್ ಬಡಿಗೇರ. ಶ್ರೀಯುತ ಡಾಕ್ಟರ್ ಸಾದಿಕ್ ಸಾಹೇಬ್ ಬಡಿಗೇರರವರು ಹಿರಿಯ ಸುರಕ್ಷತೆ ಸ್ವಾಸ್ಥ್ಯ ವೃತ್ತಿನಿರತರು. ಇವರು ಪ್ರಸ್ತುತ ಗ್ಲೋಬಲ್ ಸೇಫ್ಟಿ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರನ್ನು ವಿಚಾರಗೋಷ್ಠಿಯ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.
ಶ್ರೀ ಶೇಖರ್ ಗಣಗಲೂರು. ಈ ವಿಚಾರಗೋಷ್ಠಿಯ ಸಂಚಾಲಕರಾದ ಶ್ರೀ ಶೇಖರ್ ಗಣಗಲೂರು ರವರು ಪ್ರಸ್ತುತ ಬಿ ಎಸ್ ಎ ಸಂಸ್ಥೆ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ವಿಭಾಗದಲ್ಲಿ ಪ್ರಧಾನ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಈ ಸಮ್ಮೇಳನದ ಸಮ್ಮೇಳನದ ರೂವಾರಿಗಳಲ್ಲಿಯೂ ಸಹ ಒಬ್ಬರಾಗಿದ್ದಾರೆ. ಇವರನ್ನು ಸಹ ವಿಚಾರಗೋಷ್ಠಿಯ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಈಗ ಈ ವಿಚಾರಗೋಷ್ಠಿಯನ್ನು ಶ್ರೀಯುತ ಶೇಖರ್ ಅವರಿಗೆ ಹಸ್ತಾಂತರಿಸುತ್ತಿದ್ದೇನೆ. Thank you.